ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಲಗ್ನದ ಪ್ರಕಾರ ನಿಮ್ಮೊಂದು ಕೆಲವು ಸೀಕ್ರೆಟಿವ್ ಆದಂಥ ಒಂದು ವಿಷಯಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ನೀವು ಇರುವಂಥ ಒಂದು ಲಗ್ನದ ಪ್ರಕಾರ ನಿಮ್ಮೊಂದು ಕೆಲವು ಸೀಕ್ರೆಟಿವ್, ಉದಾಹರಣೆಗೆ ನಿಮ್ಮದೇನಾದರೂ ಮೇಷ ಲಗ್ನ ಆಗಿದ್ದರೆ ನೀವು ತುಂಬ ಹೆದರಲ್ಲ, ಯಾರಿಗೂ ಹೆದರಲ್ಲ, ತುಂಬ ಧೈರ್ಯಶಾಲಿಯಾಗಿರ್ತೀರಿ, ತುಂಬ ಒಂದು ಸಾಹಸಿ ಪ್ರವೃತ್ತಿ, ತುಂಬ ಜಗಳ ಸ್ವಭಾವ ಇರ್ತದೆ ಮೇಷ ಲಗ್ನದ ವ್ಯಕ್ತಿಗಳಿಗೆ. ನಿಮ್ಮದೇನಾದರೂ ವೃಷಭ ಲಗ್ನ ಆಗಿದ್ದರೆ ನೀವು ನಿಮ್ಮ ಕುಟುಂಬಕ್ಕೆ ಮತ್ತು ನಿಮ್ಮ ಒಂದು ಹಣಕಾಸಿಗೆ ಹೆಚ್ಚು ಮಹತ್ವ ಕೊಡ್ತೀರಿ, ಫ್ಯಾಮಿಲಿ ಓರಿಯೆಂಟೆಡ್ ಆಗಿರ್ತೀರಿ ನೀವು, ತುಂಬ ಒಂದು ಕುಟುಂಬಕ್ಕೆ ಹೆಚ್ಚು ಗಮನ ಕೊಡ್ತೀರಿ. ನಿಮ್ಮದೇನಾದರೂ ಮಿಥುನ ಲಗ್ನ ಆಗಿದ್ದರೆ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ ಮತ್ತು ತುಂಬ ಒಂದು ಪ್ರತಿಭಾಶಾಲಿ ಆಗಿರ್ತೀರಿ ಮಿಥುನ ಲಗ್ನ ಆಗಿದ್ದರೆ. ಮತ್ತು ಬರವಣಿಗೆ ಯಾವಾಗಲೂ ಕೂಡ ಓದೋದು ಬರೆಯೋದು ಮಾಡ್ತಾಯಿರ್ತೀರಿ. ನಿಮ್ಮದೇನಾದರೂ ಕಟಕ ಲಗ್ನ ಆಗಿದ್ದರೆ ತುಂಬ ಇಮೋಷನಲ್ ಜಾಸ್ತಿ ಆಗಿರ್ತೀರಿ, ತುಂಬ ಒಂದು ಭಾವನಾತ್ಮಕ ವ್ಯಕ್ತಿಯಾಗಿರ್ತೀರಿ ನೀವು. ತಾಯಿ ಜೊತೆ ಕೂಡ ತುಂಬ ಚೆನ್ನಾಗಿರ್ತೀರಿ. ನಾಲ್ಕನೇ ಮನೇಲಿ ಏನಾದರೂ ಮಂಗಳ ಇದ್ದರೆ, ನಾಲ್ಕನೇ ಮನೆ ಇದು ಸಿಂಹ ಲಗ್ನ ಆಗಿದ್ದರೆ ಜನರು ನಿಮ್ಮ ಹತ್ರ ಏನಿಲ್ಲದಿದ್ದರೂ ಕೂಡ ನಿಮಗೆ ಗೌರವ ಕೊಡ್ತಾರೆ. ನಿಮ್ಮ ಹತ್ರ ಏನೂ ಇಲ್ಲ ಅಂತ ಹೇಳಿದ್ರು ಕೂಡ ನಿಮಗೆ ಆಟೋಮೆಟಿಕ್ಕಾಗಿ ರೆಸ್ಪೆಕ್ಟ್ ಕೊಡ್ತಾರೆ. ಇದು ಸಿಂಹ ಲಗ್ನದ ರಹಸ್ಯ. ಕನ್ಯಾ ಲಗ್ನ ಆಗಿದ್ದರೆ ಮೊಂಡುತನ, ಕೋಪ ಜಾಸ್ತಿ ಇರ್ತದೆ, ಕೋಪದಿಂದ ಎಡವಟ್ಟು ಮಾಡ್ಕೊಳ್ಬೋದು ಇವರು. ಬೇರೆಯವ್ರ ಬಗ್ಗೆ ಜಾಸ್ತಿ ತಲೆ ಹಾಕ್ತಾರೆ. ತುಲಾ ಲಗ್ನ ಆಗಿದ್ದರೆ ಕಾಮಾಸಕ್ತಿ ಹೆಚ್ಚಿರ್ತದೆ ಇವರಿಗೆ. ಮತ್ತು ಈ ಹಣದಿಂದ ಹೆಚ್ಚು ಹ್ಯಾಪಿ ಆಗಲ್ಲ ಇವರಿಗೆ, ಎಲ್ಲದರಿಂದಲೂ ಕೂಡ ತೃಪ್ತಿ ಬೇಕಂತ ಬಯಸ್ತಾರೆ, ಪ್ರಕೃತಿ ಪ್ರೇಮಿಯಾಗಿರ್ತಾರೆ. ವೃಶ್ಚಿಕ ಲಗ್ನ ಆಗಿದ್ದರೆ ಇವರಿಗೆ ತಮ್ಮ ಪ್ರತಿಭೆಯನ್ನು ಸರಿಯಾಗಿ ವ್ಯಕ್ತಪಡಿಸೋಕ್ಕೆ ಸಾಧ್ಯ ಆಗಲ್ಲ. ವೃಶ್ಚಿಕ ಲಗ್ನ ಆದರೆ ತುಂಬ ಸೀಕ್ರೆಟ್ ಆಗಿರ್ತಾರೆ, ಯಾರ ಹತ್ರ ಕೂಡ ಹೆಚ್ಚು ವಿಚಾರನ ಶೇರ್ ಮಾಡ್ಕೊಳ್ಳಲ್ಲ. ಧನು ಲಗ್ನ ಆಗಿದ್ದಿದ್ರೆ ಬೇರೆಯವರಿಗೆ ಜಾಸ್ತಿ ಪ್ರಶ್ನೆ ಮಾಡ್ತಾರೆ, ಇವರ ಪ್ರಶ್ನೆಗೆ ಉತ್ತರ ಕೊಡೋದು ಕಷ್ಟ ಆಗಿರ್ತದೆ. ಇದು ಧನು ಲಗ್ನದ ಸೀಕ್ರೆಟ್. ಮಕರ ಲಗ್ನ ಆಗಿದ್ದರೆ ಸ್ವಲ್ಪ ರೋಗ ಎಲ್ಲ ಜಾಸ್ತಿ ಇರ್ತದೆ, ಸ್ವಲ್ಪ ವಾಯು ಪ್ರವೃತ್ತಿ ಇರ್ತದೆ, ವಾಯು ಪ್ರವೃತ್ತಿ, ಗ್ಯಾಸ್ ಪ್ರಾಬ್ಲಮ್ ಬರ್ಬೋದು. ಕುಂಭ ಲಗ್ನ ಆಗಿದ್ದರೆ ಫಾದರ್ ಜೊತೆ ಹೆಚ್ಚು ಚೆನ್ನಾಗಿರಲ್ಲ, ಇವರಿಗೇನಾದರೂ ಸಂಕೋಚ ಜಾಸ್ತಿ ಇರ್ತದೆ, ಬೇರೆಯವರಿಗೆ ಏನಾದ್ರು ಸಾಲ ಕೊಟ್ಟು ವಾಪಸ್ ಕೇಳಲ್ಲ ಇವರು. ಮೀನ ಲಗ್ನ ಆಗಿದ್ದರೆ ಮಕ್ಕಳ ಬಗ್ಗೆ ಹೆಚ್ಚು ಚಿಂತೆ ಇರ್ತದೆ ಇವರಿಗೆ. ಮೀನ ಲಗ್ನ ಆಗಿದ್ದರೆ ತಂದೆ ಜೊತೆ ಕೂಡ ಚೆನ್ನಾಗಿರ್ತದೆ ಸಂಬಂಧ. ಇದು ಆಯಾಯ ಲಗ್ನದ ಪ್ರಕಾರ ಕೆಲವು ರಹಸ್ಯವಾದಂಥ ಒಂದು ವಿಷಯಗಳು. ಇದು ಲಗ್ನಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಸೀಕ್ರೆಟಿವ್ ಟಾಪಿಕ್ಸ್. ನಿಮಗೆ ಜಾತಕ ವಿಶೇಷ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ 7090637934. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಡೀಟೇಲ್ಸಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ಬೇರೆ ಸಿಗೋ. ನಮಸ್ಕಾರ.